Hi, welcome back to my channel. ಇವತ್ತೊಂದು ಬೆಸ್ಟ್ ಸ್ನ್ಯಾಕ್ ರೆಸಿಪಿಯನ್ನು ತಂದಿದ್ದೇನೆ. ನಮ್ಮ ಸೈಡ್ ಹಳ್ಳಿಗಳಲ್ಲಿ ಇದನ್ನು ಹೆಚ್ಚಾಗಿ ಮಾಡ್ತಿರ್ತಾರೆ. ಇದಕ್ಕೆ ಹಳ್ಳಿ ಭಾಷೆಯಲ್ಲಿ ಕರಡಿ ಸೊಪ್ಪಿನ ಮುಂಡಿ ಅಂತ ಹೇಳಿ ಕರೀತಾರೆ. ಇದೇ ನೋಡಿ ಕರಡಿ ಸೊಪ್ಪು ಅಂತಂದರೆ, ಕರಡಿ ಸೊಪ್ಪು ಇದು ಹೆಚ್ಚಾಗಿ ಕಾಡಿನ ಆಸ್ಪಾಸಲ್ಲಿ, ಕಾಡಿನ ಭಾಗದಲ್ಲಿ ಸಿಗತ್ತೆ. ಸ್ವಲ್ಪ ಕಹಿನೇ ಇರುತ್ತೆ, ಸ್ವಲ್ಪ ಜಾಸ್ತಿ ಕಹಿನೇ ಇರುತ್ತೆ, ಆದರೂ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಸೊಪ್ಪನ್ನು ಕ್ಲೀನಾಗಿ ತೊಳ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಕೈಯಲ್ಲಾದರೂ ಮಾಡ್ಕೋಬೋದು, ಇಲ್ಲಾಂತಂದರೆ ಕಟ್ಟಾದರೂ ಮಾಡ್ಕೋಬೋದು ನೀಟಾಗಿ. ಇದಕ್ಕೆ ಬೇಕಿರೋ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಸ್ವಲ್ಪ ಉಪ್ಪು, ಟರ್ಮರಿಕ್ಕು, ಚಿಲ್ಲಿ ಪೌಡರು, ಧನಿಯಾ ಪೌಡರ್ ಸ್ವಲ್ಪ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ರೈಸನ್ನು ಹಾಕಬೇಕು. ಸ್ವಲ್ಪ ಸಾಫ್ಟಾಗಿ ಬರಲಿ ಅಂದ್ಕೊಂಡು ರೈಸು, ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಅದಕ್ಕೆ ಹಾಕ್ಕೋಬೇಕು. ಆಮೇಲೆ ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಟೊಮಾಟೊವನ್ನು ಕೂಡ ಆ್ಯಡ್ ಮಾಡ್ಕೊಬೇಕು, ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಜೊತೆಗೆ ಅದಕ್ಕೆ ಸ್ವಲ್ಪ ಆಯಿಲನ್ನು ಕೂಡ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಸೊ ಆಯಿಲನ್ನು ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳುವಾಗಲೇ ಆ್ಯಡ್ ಮಾಡ್ಕೊಬೇಕು. ಅದಾದ ನಂತರ ನೀಟಾಗಿ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಬೇಕು. ಚೆಂದ ಮಾಡಿ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಬೇಕು. ಆಮೇಲೆ ಈ ಥರ ಒಂದು ಬಾಳೆ ಎಲೆಯನ್ನು ತೊಗೊಂಡು ನೀಟಾಗಿ ಬಾಡಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಬಾಡಿಸ್ಕೊಂಡು ಅದನ್ನು ನೀಟಾಗಿ ಈ ಬಾಡಿಸ್ಕೊಂಡಿರುವಂಥ ಎಲೆ ಮೇಲೆ, ಬಾಳೆ ಎಲೆ ಮೇಲೆ ಈ ಥರ ನೀಟಾಗಿ ಹರಡ್ಕೊಳ್ಬೇಕಾಗತ್ತೆ, ನೀಟಾಗಿ ಹಾಕೋಬೇಕಾಗತ್ತೆ. ಅದನ್ನು ಆಮೇಲೆ ಫೋಲ್ಡ್ ಮಾಡ್ತಾ ಬರಬೇಕು. ಒಂದೆರಡು ಮೂರು ಬಾಳೆ ತೊಗೊಂಡು ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು. ರೊಟ್ಟಿ ಮಾಡೋ ಹಂಚಲ್ಲಿ ಬೆಂಕಿ ಒಲೆಯಲ್ಲಿ ಬೇಯಿಸ್ರೇ ಇದು ಚೆನ್ನಾಗಿರುತ್ತೆ. ಈ ಥರ ಹಂಚ ಮೇಲೆ ಹಾಕಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯೋ ಥರ ನೋಡ್ಕೊತಾ ಇರಬೇಕು. ಆವಾಗವಾಗ ಅದನ್ನು ತಿರುವಿ ಹಾಕ್ಕೊತ ಹಾಕ್ಕೊತ 2-3 ಸಲ ಬಾಳೆ ಎಲೆ ಫ್ಲೇವರ್ ಬಿಟ್ಕೊಂಡು ಸಖತ್ತಾಗಿ ಒಂಥರ ಟೇಸ್ಟ್ ಬಂದಿರುತ್ತೆ. ಯಾರಿಗೆಲ್ಲ ಈ ಮುಂಡಿ ಬೇಕು, ಸಿದ್ದಾಪುರಕ್ಕೆ ಬನ್ನಿ. ಉಂಡೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್, ಸಿ you.